ಗೌರಿಪುತ್ರಾಯ ಗೌರಿಶಂಕರಾಯ ನಮಃ, ಗಜಕೇಶರ್ಯಾಯ ನಮಃ. ಓಂ ಗಂ ಗಣಪತಿಯಾಯ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಎಲ್ಲ ಪೂಜೆ ಮುಗಿಸ್ಕೊಂಡು ಇವಾಗ ನಮ್ಮ ರೂಮ್ ಕಡೆ ಹೋಗ್ತಾ ಇದೀವಿ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಯ್ಯಪ್ಪ, ಅಯ್ಯಪ್ಪ ಸ್ವಾಮಿ ಸನ್ನಿಧಿ, ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಇವತ್ತಿಗೆ ನಾನು ಮಾಲಾಧಾರಣೆ ಮಾಡಿ ಮಾಲೆ ದೀಕ್ಷೆಯನ್ನು ತೆಗೆದು ಅಯ್ಯಪ್ಪನ ದೀಕ್ಷೆಯನ್ನು ಪಡೆದು ಇವತ್ತಿಗೆ 5ನೇ ದಿನ ಆಯಿತು. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಅಯ್ಯಪ್ಪನ ಆಶೀರ್ವಾದ ಸದಾಕಾಲ ಇರಲಿ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಇವಾಗ ರೂಮ್ನಿಂದ ಬಂದೆ, ನೆಕ್ಸ್ಟು ಆಫೀಸ್ ಹೋಗ್ತಾ ಇದ್ದೀನಿ. ರೂಮಲ್ಲಿ ಗಣಪತಿ ಪೂಜೆ ಮಾಡಿಕೊಂಡು ಅನಂತರ ಇವಾಗ ಆಫೀಸ್ಗೆ ಹೋಗ್ತಾ ಇದ್ದೀನಿ. ಆಫೀಸಲ್ಲಿ ಪೂಜೆ ಮಾಡಿ ದಿನನಿತ್ಯ ಕೆಲಸಗಳನ್ನು ನಾವು ನೋಡ್ಕೊಳ್ಳೋಣ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಇದು ಯಾವ ರೋಡ್ ಅಂತ ಕಮೆಂಟ್ ಮಾಡಿ, ಇದು ಯಾವ ರೋಡ್ ಅಂತ ಕಮೆಂಟ್ ಮಾಡಿ. ಸ್ವಾಮಿ ಶರಣಮಯ್ಯಪ್ಪ. ಎಲ್ಲ ಈ ರೋಡ್ ಯಾವುದಂತ ಕಮೆಂಟ್ ಮಾಡಿ. ಸ್ವಾಮಿ ಶರಣಮಯ್ಯಪ್ಪ. ಅಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ನಮ್ಮ ಆಫೀಸ್ ಪೂಜೆ ಮಾಡ್ತಾ ಇದ್ದೀನಿ. ಸ್ವಾಮಿ ಶರಣಮಯ್ಯಪ್ಪ. ಓಂ ಕರ್ಪೂರಗೌರಂ ಕರುಣಾವತಾರಂ ಸಂಸಾರ ಸಾರಂ ಭುಜಗೇಂದ್ರಂ ಸದಾ ವಸಂತಂ ಶ್ರೀಮನ್ಮಹಾದೇವಾಯ ನಮಃ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಒಂದು ಫೈಲ್ ಹುಡುಕ್ತಾ ಇದ್ದೀನಿ, ಲಘು ಸಿಗ್ತಾ ಇಲ್ಲ. ಅಯ್ಯಪ್ಪ ಬೇಗ ಸಿಗಪ್ಪ, ನಾಳೆ ಅರ್ಜೆಂಟ್ ಇದೆ, ಅದು ಇಂಪಾರ್ಟೆಂಟ್ ಇದೆ, ಅದನ್ನು ಹುಡುಕ್ತಾ ಇದ್ದೀನಿ, ಡಾಕ್ಯುಮೆಂಟ್ ಸಿಗ್ತಾ ಇಲ್ಲ. ಸ್ವಾಮಿ ಶರಣಮಯ್ಯಪ್ಪ. ನಮ್ಮ ಗಣಪತಿ 8 ಅಷ್ಟ ದಿಕ್ಪಾಲಕರು ಗಣಪತಿ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಟೈಮ್ 7:30 ಆಗಿದೆ, ಇನ್ನೂ ಆಫೀಸಲ್ಲಿದ್ದೀನಿ, ತುಂಬ ಕೆಲಸ ಇದೆ. ಸ್ವಾಮಿ ಶರಣಮಯ್ಯಪ್ಪ. ಇನ್ನೂ ಒಂದು ಎರಡು ಫೈಲ್ ಕಂಪ್ಲೀಟ್ ಮಾಡ್ಕೋಬೇಕು, ನಂತರ ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ನಾವು ಸನ್ನಿಧಿ ಕಡೆ ಹೋಗ್ತಾ ಇದ್ದೀವಿ. ಎಲ್ಲ ಕೆಲಸ ಮುಗಿಸ್ಕೊಂಡು ಮತ್ತೆ ನಾವು ಅಯ್ಯಪ್ಪನ ಸನ್ನಿಧಿ.
ಏನಂತಂದರೆ ಈ ವ್ರತ ಮಾಡೋದ್ರಿಂದ ಒಂಥರ ಪಾಸಿಟಿವ್ ಎನರ್ಜಿ ಅದು ಇರ್ಬೋದು. ಅಂದರೆ ನಮ್ಮ ಕಡೆ ಇರುವಂಥ ಎಲ್ಲ ಕಷ್ಟಗಳನ್ನು ದೂರ ಆಗ್ತವೆ, ಅದು ಇರ್ಬೋದು. ಇನ್ನೊಂದೇನೆಂದರೆ ಈ ಜೀವನದಲ್ಲಿ ಏನೂ ಇಲ್ಲ, ಅಯ್ಯಪ್ಪ, ವಿಘ್ನೇಶ್ವರ, ಸಿದ್ದೇಶ್ವರ, ದೇವಿ ರೂಪ ಎಲ್ಲಾನೂ ದೇವರುಗಳು. ಆದರೆ ಹೇಗಿದೆ ಅಂತಂದರೆ ಒಂದು ಮನುಷ್ಯನ ರೂಪದಲ್ಲಿ ದೇವರನ್ನು ಕಾಣಬೇಕು. ಪ್ರಾಣಿನೇ ಇರ್ಬೋದು, ಪಕ್ಷಿನೇ ಇರ್ಬೋದು, ಮನುಷ್ಯನೇ ಇರ್ಬೋದು. ನಮಗೆ ಯಾರು ಸಹಾಯ ಅಂತ ಬರ್ತಾರೋ, ನಾವು ಕಷ್ಟದಲ್ಲಿದ್ದಾಗ ಯಾರು ನಮ್ಮನ್ನು ಕೈ ಹಿಡಿತಾರೋ ಅವರು ನಿಜವಾದ ದೇವರು. ಇವರು ದೇವರು, ಅಯ್ಯಪ್ಪ, ವಿಘ್ನೇಶ್ವರ ಎಲ್ಲರೂ ದೇವರು ನಮ್ಗೆ ಆಶೀರ್ವಾದ ಕೊಡ್ತಾರೆ. ಗುರುವಿನ ಆಶೀರ್ವಾದ ಇರಬೇಕಂತೆ, ಅಂದರೆ ವಿದ್ಯೆ ದೊರಕುವುದು. ಅದೇ ರೀತಿ ಈ ಆಶೀರ್ವಾದ ಇದ್ದರೆ, ಅಯ್ಯಪ್ಪನ ಆಶೀರ್ವಾದ ಇದ್ದರೆ, ವಿಘ್ನೇಶ್ವರ ಆಶೀರ್ವಾದ ಇದ್ದರೆ, ಸಿದ್ದೇಶ್ವರ ಆಶೀರ್ವಾದ ಇದ್ದರೆ, ದೇವಿ ಆಶೀರ್ವಾದ ಇದ್ದರೆ, ಎಲ್ಲಾನು ದೇವರ ಆಶೀರ್ವಾದ ಇದ್ದರೆ ಮನುಷ್ಯ ಅದ್ಭುತವಾಗಿ ಬದುಕ್ಬೋದು. ಟೈಮ್ ಬರುತ್ತೆ, ಒಂದು ಕೆಟ್ಟ ಟೈಮ್ ಬಂದೇ ಬರ್ತವೆ, ಇಲ್ಲ ಅಂತಾರೆ ವ್ಯಕ್ತಿಗಳಿಗೆ. ಎಷ್ಟೋ ಜನ ಸಾಲಗಳನ್ನು ಮಾಡ್ಕೊಂಡಿರ್ತಾರೆ, ಕೆಲವು ಜನ ಕಷ್ಟದಲ್ಲಿ ಹೋಗ್ಲಾಡ್ತಿರ್ತಾರೆ. ಅಂಥ ಸಂದರ್ಭದಲ್ಲೂ ನಮ್ಮ ಜೊತೆ ದೇವರಿರಬೇಕು. ಆದರೆ ಒಳ್ಳೆ ವ್ಯಕ್ತಿ ನಮ್ಮ ಜೊತೆ ಇದ್ದರೆ, ಸಾಥ್ ಕೊಡೋಕ್ಕಿದ್ರೆ, ಕಷ್ಟದಲ್ಲಿ ನಾನು ಇದ್ದೀನಿ ಅಂತ ಬಂದರೆ ನಿಜ ರೂಪದ ದೇವರು, ನಿಜ ರೂಪದ ಮನುಷ್ಯನ ಅಂತ ಕರಿಬೋದು. ಉಳಿದವರೆಲ್ಲರೂ ಸಿಗ್ತಾರೆ. ಕೆಲವು ಜನ ನಮಗೆ, ಕೆಲವು ಜನ ಏನು ಮಾಡ್ತಾರೆ ಅಂದರೆ ನಮ್ಮನ್ನು ಕಷ್ಟಗಳನ್ನು ನೋಡಿಕೊಂಡು ಮತ್ತೆ ದೂರ ಹೋಗ್ತಾರೆ. ಇಲ್ಲ ನಮ್ಮ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಂಡಿರ್ತಾರೆ ಕಾಣುತ್ತೆ. ಅದಕ್ಕೋಸ್ಕರ ಏನು ಮಾಡ್ತಾರೆ ಅಂದರೆ ನಮ್ಮನ್ನು ಬಿಟ್ಟು ಹೋಗೋಕ್ಕೆ ಏನಾದರೂ ಒಂದು ಸಣ್ಣ ಪುಟ್ಟ ದಾರಿ ಹುಡುಕ್ತಿರ್ತಾರೆ. ಅದೆಲ್ಲ ಅಯ್ಯಪ್ಪಗೆ ಬಿಟ್ಟಿದ್ದು. ಅಯ್ಯಪ್ಪ ನಮ್ಮನ್ನು ಕಾಪಾಡ್ತಾರೆ. ಅದಕ್ಕೋಸ್ಕರನೇ ತುಂಬ ತುಂಬ ಜನ ಪ್ರತಿ ವರ್ಷ ಅಷ್ಟು ಮಾಲಾಧಾರಣೆಗಳಾಗ್ತಾ ಇದ್ದಾರೆ. ಎಲ್ಲ ಶಬರಿಮಲೆ ಹೋಗ್ತಿರುವಂಥ ಅಯ್ಯಪ್ಪ ಸ್ವಾಮಿ ಭಕ್ತರಿಗೆ ಹಾಗೆ ಕರ್ನಾಟಕ ನಾಡಿನ ಜನತೆ ಎಲ್ಲರಿಗೂ ಒಳ್ಳೆಯದಾಗಲಿ. ಅಯ್ಯಪ್ಪ ಸದಾಕಾಲ ಅವ್ರ ಮನೆಯಲ್ಲಿ ತಾಂಡವಾಡಲಿ. ಅಯ್ಯಪ್ಪ ಸ್ವಾಮಿ ಆಶೀರ್ವಾದ ಅವ್ರ ಮನೆ ಮೇಲೆ ಇರಲಿ. ಇನ್ನೂ ತುಂಬ ಮಾತಾಡೋದಿದೆ, ಸಂದರ್ಭ ಬರುತ್ತೆ, ಸಂದರ್ಭ ಬಂದಾಗ ಮಾತನಾಡ್ತೀನಿ. ಅದಕ್ಕೋಸ್ಕರ ಇವಾಗ ನನ್ನ ಅಯ್ಯಪ್ಪ ಸ್ವಾಮಿ ಸನ್ನಿಧಿ ಬಂತು. ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ, ಅಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ. ನೋಡಿ, ಎಲ್ಲ ಪೂಜೆ ಸ್ಟಾರ್ಟ್ ಆಗಿದೆ. ನಾ ಇವಾಗ ಹೋಗ್ತಾ ಇದ್ದೀವಿ, ತುಂಬ ಲೇಟ್ ಆಗಿದೆ. ಸ್ನಾನ ಮಾಡಿ ಬರ್ತೀವಿ ತಡ್ರಿ. ಸ್ವಾಮಿ ಸ್ವಾಮಿ ಶರಣಮಯ್ಯಪ್ಪ.
ಜಳಕ ಆಯ್ತು. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿಯೇ ಸ್ವಾಮಿ ಶರಣಮಯ್ಯಪ್ಪ, ಓಂ ಸ್ವಾಮಿ ಶರಣಮಯ್ಯಪ್ಪ, ಓಂ ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಎಲ್ಲ ಸ್ವಾಮಿಯವರು ಪಾದಗಳನ್ನು ತಗೊತಾ ಇದ್ದಾರೆ. ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿ ಹೇಳಿ. ನಮ್ಮ ಮಣಿಕಂಠ ಸ್ವಾಮಿ ಬಿಟ್ಟು ಭಾಳ ಟೈಮ್ ಆಗಿತ್ತು. ನೋಡಿ ಹೆಂಗೆ ಆಟ ಆಡ್ತದೆ ನಮ್ಮ ಜೊತೆಯಲ್ಲಿ ಮಣಿಕಂಠ ಸ್ವಾಮಿ.
ನಾ ಕುಟು ಹೊಡಿತೇವೆ.
ಚಾ ಕುಡಿಯಕ್ಕೆ ಈಗ ಟೈಮ್ ಎಷ್ಟಾಯ್ತು ಸ್ವಾಮಿ? 9 ಆಗುವಂತ ಹುಡುಗ. ಹ್ಞೂ, ಜೋರ ಹೇಳ್ಬೇಕು, ಹೇಳಿ. ಸ್ಕೂಲ್ನಾಗ ಏನೇನು ಹೇಳಿದ್ರು ಸ್ವಾಮಿ? ಹಾಂ ಹಾಂ.
ಅ ಆ ಎ ಇ ಈಶ್ವರ ಉಂಗ್ರ ಊಟ ಋಷಿ ಎಲೆ ನೀ ಐ ಪವಂತೆ ಔಷಧಿ ಅಮ್ಮಂಗಿ ಅನಂತಪುರ.
ಓ ಮತ್ತೆ ಮತ್ತೇನು ಹೇಳಿದ್ರು ಸ್ವಾಮಿಗಳು ಇವತ್ತು?
ಮೊನ್ನೆನೂ ಬರಾಗಿ.
ಬರಂಗಿಲ್ಲ ರೀ. ನಿಮ್ಮ ಅಜ್ಜ ಸ್ವಾಮಿಗೆ ಎಬ್ಸ್ರಿ, ಅವ್ರಿಗೆ ಹೇಳಂತ ಹೇಳ್ರಿ. ಅಜ್ಜ ಸ್ವಾಮಿ, ನಿಮ್ಮ ಅಮ್ಮಗ ಮುಂದಿನ ಹೇಳುವಲ್ರಿ, ಹೇಳ್ರಿ ನೀವು.
ಗಂಟೆ.
ಶರ್ಟ್ ತೆಗಿ ಬಾಯ್ ಸ್ವಾಮಿ.